ದೇವರೆಲ್ಲರ ಹೊಡೆತಂದು ದೇವಿಯರೊಳಗೆ ಕೂಡಿತ್ತು ಮಾಯೆ. ಹರಹರ ಮಾಯೆ ಇದ್ದಡೆ ನೋಡ, ಶಿವ ಶಿವ ಮಾಯೆ ಇದ್ದಡೆ ನೋಡ. ಎರಡೆಂಬತ್ತು ಕೋಟಿ ಪ್ರಮಂತ ಗಣಗಳು ಅಂಗಾಲ ಕಣ್ಣವರು, ಮೈಯೆಲ್ಲ ಕಣ್ಣವರು, ನಂದಿವಾಹನ ರುದ್ರರು, ಇವರೆಲ್ಲರೂ ಮಾಯೆಯ ಕಾಲಗಾಹೀನ ಸರಮಾಲೆ ಕಾಣ ಗುಹೇಶ್ವರ. ಮಾಯೆ ಎಂಬುದು ಜಗತ್ತಿನ ಎಲ್ಲೆಡೆಯೂ ವ್ಯಾಪಿಸಿದೆ, ಇದು ಯಾರನ್ನೂ ಬಿಟ್ಟಿಲ್ಲ ಎನ್ನುತ್ತಾರೆ ಅಲ್ಲಮರು. ಹರಹರ ಮಾಯೆ ಇದ್ದಡೆ ನೋಡ, ಶಿವ ಶಿವ ಮಾಯೆ ಇದ್ದಡೆ ನೋಡ ಎಂದು ಅಲ್ಲಮರು ಇಲ್ಲಿ ಒತ್ತಿ ಹೇಳುವ ಈ ಮಾತಿನಲ್ಲಿ ವಿಶ್ವವ್ಯಾಪಿತನ ದರ್ಶನವಿದೆ, ಮಾಯೆಯ ವಿಶ್ವವ್ಯಾಪಿತನ ದರ್ಶನವಿದೆ. ಇಂತಹ ಮಾಯೆ ದೇವರೆನಿಸಿಕೊಂಡವರನ್ನು ಬಿಟ್ಟಿಲ್ಲ, ಅವರು ಕೂಡ ದೇವರಲ್ಲಿ ಮೋಹಕ್ಕೊಳ್ಳುವಂತೆ ಮಾಡಿದೆ. ಎರಡೆಂಬತ್ತು ಕೋಟಿ ಪ್ರಮಂತ ಗಣಗಳು ಅಂದರೆ ಈ ಭೂಮಿ ಮೇಲಿರುವ ಅಸಂಖ್ಯಾತ ಶಿವನ ಪರಿವಾರ ಅಥವಾ ಭಕ್ತರು. ಅಂಗಾಲ ಕಣ್ಣವರು, ಮೈಯೆಲ್ಲ ಕಣ್ಣವರು ಅಂದರೆ ಎಲ್ಲ ಬಲ್ಲವರು, ಜ್ಞಾನಿಗಳು, ಪೂರಾ ಸಂವೇದನಾಶೀಲರು ಆದ ಜನ. ಹಾಗೂ ನಂದಿವಾಹನರು ರುದ್ರರು ಅಂದರೆ ಸಾಕ್ಷಾತ್ ಶಿವನಂದಿಯನ್ನು ವಾಹನ ಮಾಡಿಕೊಂಡಿರುವ ರುದ್ರ. ಇವರೆಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ ಮಾಯೆಯಲ್ಲಿ ಬಂಧಿತರಾಗಿದ್ದಾರೆ. ಇಷ್ಟೆಲ್ಲ ತಿಳುವಳಿಕೆ ಉಳ್ಳವರು, ಎಷ್ಟೆಲ್ಲ ಜ್ಞಾನವನ್ನು ಪಡೆದವರು ಕೂಡ ಒಮ್ಮೊಮ್ಮೆ ಈ ಮಾಯೆಯ ಸೂಕ್ಷ್ಮ ರೂಪದಲ್ಲಿ ಗೋಚರಿಸಿ ಅವರನ್ನು ಹಾದಿ ತಪ್ಪಿಸುತ್ತದೆ. ಅಂತೂ ಈ ಮಾಯೆ ಜಗತ್ತಿನಲ್ಲಿ ತಾನೇ ತಾನಾಗಿ ಮೆರೆಯುತ್ತಿದೆ, ಎಲ್ಲರನ್ನೂ ತನ್ನ ಸರಮಾಲೆಯನ್ನಾಗಿ ಮಾಡಿಕೊಂಡಿದೆ ಎಂಬುದು ಈ ವಚನದ ತಾತ್ಪರ್ಯ. ನಾ ದೇವನಲ್ಲದೆ ನೀ ದೇವನೇ, ನೀ ದೇವನಾದರೆ ಎನ್ನೇಕೆ ಸಲಹೆ? ಆರೈದು ಒಂದು ಕುಡಿತಿ ನೀರೆರೆವೆ, ಹಸಿದಾಗ ತುತ್ತು ಓಗರವ ನಿಕ್ಕುವೆ, ನಾ ದೇವ ಕಾಣ ಗುಹೇಶ್ವರ. ಕಲ್ಯಾಣದ ಶರಣು ಹೇಳದೆ ಒಂದೇ ಮಾತು, ದೇವರು ಹೊರಗಿಲ್ಲ, ನಮ್ಮೊಳಗಿರೋ ಚೈತನ್ಯವೇ ದೇವರು ಅಂತ ಹೇಳ್ತಾರೆ. ಆ ಚೈತನ್ಯವನ್ನು ಹೊತ್ತು ಪೋಷಿಸುತ್ತಿರುವ ಶರೀರವೇ ದೇಗುಲ, ಇದನ್ನು ಬಿಟ್ಟು ಹೊರಗೆ ಯಾವ ದೇವರು ಇಲ್ಲ ಅಂತ ಹೇಳ್ತಾರೆ. ಅಲ್ಲಮಪ್ರಭು ಗುಹೇಶ್ವರನಿಗೆ ಹೇಳ್ತಿರೋದು, ನಿಜವಾಗಿಯೂ ನಾನೇ ದೇವರು, ನೀನಲ್ಲ. ನಾ ದೇವನಲ್ಲದೆ ನೀ ದೇವನೇ, ನೀ ದೇವನಾದರೆ ಎನ್ನೇಕೆ ಸಲಹೆ ಅಂತಂದ್ರೆ, ನೀ ದೇವರು ಆಗಿದ್ದಿ ಅಂತಂದ್ರೆ ನನ್ನನ್ನೇಕೆ ನೀ ಸಲಹುತ್ತಿಲ್ಲ? ಈ ದೇವರೆಂಬ ಶಕ್ತಿ ಭೂಮಿ ಮೇಲೆ ಯಾರಿಗಾದರೂ ಅನ್ನ ನೀರು ಕೊಟ್ಟು ಸಲಹುತ್ತಿದೆಯಾ? ಉದಾಹರಣೆಗಳಿದಾವ ಅಂತ ಕೇಳ್ತಿರೋದು. ಈಗ ನಾನಂತಂದ್ರೆ ಯಾರಾದ್ರೂ ನನ್ನ ಹತ್ರ ಬಂದು ಹಸಿವಾಗಿದೆ ಅಂತ ಕೇಳಿದ್ರೆ ಅನ್ನ ನೀರು ಕೊಡ್ತೀನಿ, ಅವ್ರು ನೀರು ಬೇಕಿದ್ರೆ ನೀರು ಕೊಡ್ತೀನಿ, ನಾನು ಅವ್ರು ಸಲಹುತ್ತೀನಿ ಅಂತಂದ್ರೆ, ಇವಾಗ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಭಿಕ್ಷುಕರು ಕೂತಿರ್ತಾರೆ, ಅವ್ರಿಗೆ ಒಂದು ರೂಪಾಯಿನೋ ಇಲ್ಲ ಅನ್ನನೋ ಕೊಟ್ರ ದೇವ್ರು ಬಂದಾಗ ಬಂದೆಪ್ಪ ಅಂತ ಹೇಳ್ತಾರಲ್ಲ, ಅವಾಗ ನೀ ದೇವರಾದಿ. ಅಂದ್ರೆ ಈಗ ಒಬ್ಬ ಮನುಷ್ಯನ ಸಹಾಯ ಆಗ್ತದ ಅಂತಂದ್ರೆ ಅದು ಇನ್ನೊಬ್ಬ ಮನುಷ್ಯನಿಂದಲೇ ಮಾತ್ರ ಆಗ್ತದ, ದೇವರಿಂದ ಸಾಧ್ಯವಿಲ್ಲ. ದೈವ ಶಕ್ತಿಯಿಂದ ಯಾರಿಗೂ ಈವರೆಗೂ ಏನೂ ಕೊಟ್ಟಿಲ್ಲ ಅಂತ ಹೇಳ್ತದ. ಹಾಗೇನಾದ್ರೂ ಕೊಟ್ಟಿದ್ದರೆ ಇಲ್ಲಿ ಹಸಿವಿನಿಂದ ಯಾರೂ ಸಾಯುತ್ತಿರಲಿಲ್ಲ ಎಂಬುದೇ ಈ ವಚನದ ತಾತ್ಪರ್ಯ.